ನನಗ್ ಹೊಟ್ಟೆ ಹಸಿದ್ರೆ ನಾನ್ ಅಡ್ಗೆ ಮಾಡ್ಕೊಂಡ್ ತಿನ್ಬೇಕು. ಝೊಮ್ಯಾಟೋದವ್ರು ಕೊಡು ಅಂದ್ರೆ ಸಿಟಿನಲ್ಲಿ ಇರೋರ್ಗಷ್ಟೇ ಸಿಗುತ್ತೆ, ಹಳ್ಳಿಯವ್ರು ಕೊಡಲ್ಲ.
ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನೀವೇನಾದರೂ ಕಬ್ಬು ಬೆಳೆಯನ್ನು ಬೆಳೀತಾ ಇದ್ದರೆ, ಕಬ್ಬು ಬೆಳೆಗಾರರಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಸೊ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಕಬ್ಬು ಬೆಳೆಗೆ ಬರುವಂತಹ ರೋಗಗಳನ್ನು ತಿಳಿದುಕೊಂಡು ಅದನ್ನು ನಿವಾರಣೆ ಮಾಡಿಕೊಂಡು ಒಳ್ಳೆಯ ಅತ್ಯುತ್ತಮ ಇಳುವರಿಯನ್ನು ಪಡ್ಕೊಳ್ಳೋದು ಹೇಗೆ ಎನ್ನುವುದನ್ನು ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಯಿಂದ ತಿಳಿಸಿಕೊಡ್ತಾರೆ ನೋಡಿ. ನೀವು ರೈತರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಪ್ರಾರಂಭಿಸೋಣ ಬನ್ನಿ.
ಈ ಕ್ರಾಪ್ ಅಲ್ಲಿ ಒಂದೂವರೆ ತಿಂಗಳು ಕ್ರಾಪ್ ಅಲ್ಲಿ ಸುಳಿ ಕೊರೆಯೋ ಹುಳ ಬರುತ್ತೆ. ಮಧ್ಯದಲ್ಲಿ ಏನು ಸುಳಿ ಇರುತ್ತಲ್ಲ ಅದು ಒಣಗೋಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಡಿ ಮೇಡಮ್. ಪ್ಯಾರಾಸೆಟ್ ಇದು ಒಳಗಡೆ ಹಿಡಿಯಲ್ಲ
ಓಕೆ. ಆ ಇನ್ನು ಅದ್ರ ಜೊತೆಗೆ ಮುಖ್ಯವಾಗಿ ಈಗ ಔಷಧಿ ಹೊಡೆಯೋದ್ರ ಬಗ್ಗೆ ಅಂತೂ ಎಲ್ರಿಗೂ ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ, ಯಾಕಂದ್ರೆ ಹಲವಾರು ಟ್ರೈನಿಂಗ್ ಗಳು ಕೊಟ್ಟಿರ್ತಾರೆ. ಬಟ್ ನಂದು ಆ, ಇಲ್ಲಿ ನಾನ್ ಏನ್ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳಿದ್ರೆ, ಕಳೆ ಬಂದ್ರೆ ನಮ್ಗೆ ಮೇಜರ್ ಪ್ರಾಬ್ಲಮ್ ಆಗೋದಲ್ವಾ ಕಬ್ಬಲ್ಲಿ. ಈಗ ಇಷ್ಟು ಜಾಗ ನಾವು ಆ, ಬಿಟ್ಕೊಂಡಿರ್ತೀವಿ.
ಮೇಲೆ ಹಾಕ್
ನೀವು ನಾಟಿ ಮಾಡಿದ ತಕ್ಷಣ, ನಾಟಿ ಮಾಡಿದ ಒಂದು ನಾಲ್ಕೈದು ದಿನದಲ್ಲಿ ನೀವು ಯಾವ್ದಾದ್ರೂನು ಈ ದ್ವಿದಳ ಧಾನ್ಯಗಳಾಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು, ಬೆಸ್ಟ್ ಚೆಂಡು ಹೂಗಳನ್ನ ಹಾಕೊಂಡ್ರೆ ನಿಮ್ಗೆ ಕೀಟಗಳು ಬರೋದನ್ನು ತಡೆಯುತ್ತೆ. ಚೆಂಡು ಹೂ ಹಾಕಿದಾಗ ನಿಮ್ಗೆ ಈ ಆ, ಹುಳಗಳ ಬಾಧೆನೂ ತಡೆಯುತ್ತೆ. ಹೂವು ಮತ್ತೆ ಸೊಪ್ಪುಗಳನ್ನ ಹಾಕೊಂಡ್ರೆ, ಆಮೇಲೆ ಆ ನಾನೇನು ಹೇಳ್ದೆ, ಕಾಳುಗಳು, ಅಲಸಂದೆ ಹುರುಳಿಗಳನ್ನ ಹಾಕೊಂಡ್ರೆ ನೀವು ಒಳಗಡೆನೂ ಸೇರ್ಸ್ಬೋದು.
ಹಾಕ್ಬಿಟ್ರೆ ಒಳಗಡೆನೆ ಸೇರ್ಸ್ಬಿಡ್ಬೋದು ನೀವು.
ನೀವು ನಾಟಿ ಮಾಡಿದ್ ಒಂದ್ ಮೂರ್ ನಾಲ್ಕು ದಿನಕ್ಕೆನೆ ಅದನ್ನು ಹಾಕಿದ್ರೆ ನಿಮ್ಗೆ ಆರಾಮಾಗಿ ಕಾಯಿನೂ ತೆಗಿಬೋದು. ಹಸಿ ಕಾಯಿಗಳನ್ನ ತಗೊಂಡಾಗ ಹಾ
ಅಲಸಂದೆ ಅಲಸಂದೆ ನಮ್ಮ ಆಫೀಸಲ್ಲಿ ಸಿಗ್ತದೆ ಸಬ್ಸಿಡಿಲಿ. ಅಲಸಂದೆ ತಂದಾದ್ರೂ ಹಾಕ್ಬಿಡಿ. ಈಗ ನಾನು ಅಲಸಂದೆ ಉದ್ದು ಎಲ್ಲ ಕೊಡ್ತಾ ಇದೀವಿ. ಆ ಒಂದು ಕಿಟ್ ಫ್ರೀ ಕೊಡ್ತಿದೀವಿ. ನೀವ್ ಯಾರು ಬೇಕಂದ್ರೆ
ಅದ್ರ ಜೊತೆಗೆ ಈ ಹುಳಗಳ ಬಾಧೆ, ನೀವು ಚೆಂಡು ಹೂ ಹಾಕೋದ್ರಿಂದ ಈ ಹುಳಗಳ ಬಾಧೆನೂ ಸಹ ತಡಿಬೋದು. ಈಗೇನು ನಾವು ವ- ನೀವು ಏನು ಕಳೆನಾಶಕಗಳನ್ನ ಹಾಕ್ತಿರಲ್ಲ, ನಮ್ಮ ಮಣ್ಣಲ್ಲಿರುವಂತ ಎಷ್ಟೊಂದು ಆ ಏನು ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು. ಮತ್ತೆ ಇಲ್ಲಿ ಇವಾಗ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಮೋಸ್ಟ್ಲಿ ನಿಮ್ಗೆ ರ- ಅಂದ್ರೆ ಕೊಳೆ ಶುರು ಆಗುತ್ತೆ. ಒಂದು ಆ, ರೋಗ ಬರೋಕ್ಕೂ ಮುಂಚೆನೇನೆ ಬೆವಿಸ್ಟಿನ್ ಅಂತ ಒಂದು ಔಷಧಿ ಸಿಗುತ್ತೆ. ಎರಡು ಗ್ರಾಮ್ ಒಂದ್ ಲೀಟರ್ ಹಾಕೊಂಡು ನೀವು ಡ್ರಿಪ್ ಅಲ್ಲೇ ಕೊಟ್ಬಿಡಿ. ಆವಾಗ ನಿಮ್ಗೆ ರೋಗ, ಅದು ಕೊಳೆ ರೋಗ ಬರೋದೇ ಇಲ್ಲ. ಡ್ರಿಪ್ ಇಲ್ಲ ಅಂದ್ರೆ ಮಾಮೂಲಿ ನೀವು ಅಲ್ಲ ನೀರ್ ಹಾಯಿಸ್ತಿರಲ್ಲ, ನೀರ್ ಹಾಯಿಸ್ಬೇಕಾದ್ರೆ ನಿಮ್ಮ ಕ್ಯಾನ್ ಅಲ್ಲಿ ಹಾಕೊಂಡು ಸುರ್ಕೊಂಡು ಹೋಗಿ. ನೀವು ನೀರ್ ಇವತ್ತು ಹಾಯಿಸ್ತಿರಲ್ವಾ, ಅಂದ್ರೆ ನಾಳೆ ಬಂದು ಫುಲ್ ಸುರ್ಕೊ. ಈಗ ಮಳೆ ಆಲ್ರೆಡಿ ಬಂದಿದೆ, ಕ್ಯಾನ್ ಅಲ್ಲಿ ಸುರ್ಕೊಂಡು ಹೋಗಿ ಫುಲ್ ನಿಮ್ಗೆ ಅದು ಕ್ಯಾಪ್ ತೆಗ್ದ್ಬಿಟ್ಟು ಸುರ್ಕೊಂಡು ಹೋಗಿ ಭೂಮಿ ಒಳಗಡೆ. ಅವಾಗ ಇದು ಕಡಿಮೆ ಆಗುತ್ತೆ. ಒಂದು ಕ್ಲೋರೋಪೈರಿಪಾಸ್ ಸಿಂಪರಣೆ ಕೊಡಿ, ಆಗ ನಿಮ್ಗೆ ಮುಂದೆ ಫರ್ದರ್ ಯಾವುದೇ ರೀತಿ ರೋಗ ಕೀಟಗಳು ಆದಷ್ಟು ಬರೋದಿಲ್ಲ.